ನಮಸ್ಕಾರ ಎಲ್ಲ ಅನ್ನಭಾಗ್ಯದ ಫಲಾನುಭವಿಗಳಿಗೆ. ಇವಾಗ ಬಂದಿರುವಂಥ ಒಂದಷ್ಟು ಗುಡ್ ನ್ಯೂಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮಾಹಿತಿನ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ದಯವಿಟ್ಟು ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಒತ್ತಿಡಿ, ಯಾಕಂದರೆ ನೋಟಿಫಿಕೇಷನ್ಸ್ ನಿಮ್ಮ ಫೋನ್ಗೆ ಬರ್ತಾ ಇರುತ್ತೆ. ಇವಾಗ ಅನ್ನಭಾಗ್ಯದ ಹಣ ಬಾಕಿ ಇರುವಂಥ ಹಣದ ಬಗ್ಗೆನೂ ಸಹ ಒಂದಷ್ಟು ಮಾಹಿತಿ ಇದೆ. ಜೊತೆಗೆ ನಿಮಗೆ ಇವಾಗ ಏನು ರೇಷನ್ನ ಕೊಡ್ತಾ ಇದ್ದೀವಿ, ಆ ರೇಷನ್ನು ಮುಂದಿನ ತಿಂಗಳಿಂದ ಬದಲಾವಣೆ ಆಗ್ಬೋದು ಅಂತ ಸಹ ಸಚಿವರು ತಿಳಿಸಿರುವಂಥದ್ದು. ಪ್ರತಿಯೊಂದು ವಿಡಿಯೋದಲ್ಲಿ ನಾವು ವಿವರವಾಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಪಡಿತರ ವ್ಯವಸ್ಥೆಯಲ್ಲಿ ನೂತನ ಬದಲಾವಣೆಗಾಗಿ ಚಿಂತನೆ ನಡೆಸಿ ಆಗುತ್ತಿದೆ. ಸೊ ಇದಕ್ಕೆ ಇವಾಗ ನಿಮ್ಗೆ ಗೊತ್ತಿರೋ ಹಾಗೆ ಆಹಾರ ಕಿಟ್ನ ವಿತರಣೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ತಿಳಿಸಿದ್ರು. ಆದರೆ ಕೊಡಲಿಲ್ಲ. ಇದನ್ನು ಹೇಳಿ ಆಲ್ಮೋಸ್ಟ್ 6 ತಿಂಗಳಾಗಿದೆ. ಆದರೂ ಇನ್ನೂ ಸಹ ಅಕ್ಕಿ ಮತ್ತು ಹಣನ ಏನು ಬರಬೇಕಾಗಿತ್ತು ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಆಹಾರ ಕಿಟ್ನ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅಡುಗೆ ಎಣ್ಣೆ, ಸಕ್ಕರೆ ಮತ್ತು ಬೇಳೆನ ಕೊಡ್ತೀವಿ, ಇನ್ನು ಹಣ ಕೊಡೋದಿಲ್ಲ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಈ ಸತಿ ನಡೀತಾ ಇರುವಂಥ ಮತ್ತೊಂದು ಮೀಟಿಂಗಲ್ಲಿ ಇದರ ವಿಚಾರವಾಗಿ ಇದರ ವರದಿನ ಇಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಹೇಳಿದ್ವಿ, ಇದ್ರ ಬಗ್ಗೆ ಒಂದು ಸರ್ವೆನ ಮಾಡ್ತಾರೆ. ರೇಷನ್ ಡಿಪೋಗಳಲ್ಲಿ ಹೋದಾಗ ಅವರು ಎಲ್ಲರ ಹತ್ರನೂ ಕೇಳ್ತಾ ಇದ್ರು, ನಿಮಗೆ ಹಣ ಕೊಟ್ಟರೆ ಅನುಕೂಲ ಆಗುತ್ತಾ, ರೇಷನ್ ಕಿಟ್ ಕೊಟ್ಟರೆ ಅನುಕೂಲ ಆಗುತ್ತಾ ಅಂತ ಹೇಳಿ ಒಂದು ಸರ್ವೆನ ಕಂಡಕ್ಟ್ ಮಾಡಿದರು. ಆ ಸರ್ವೆಗಳ ಒಂದು ರಿಪೋರ್ಟ್ ಬಂದಿರೋದ್ರಿಂದ ಇದನ್ನು ಮುಂದಿನ ಮೀಟಿಂಗಲ್ಲಿ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು KH Muniyappa ಅವರು ತಿಳಿಸಿರುವಂಥದ್ದು. ಪ್ರೆಸ್ ನೋಟ್ ಕೂಡ ಇದ್ರ ಬಗ್ಗೆ ರಿಲೀಸ್ ಆಗಿದೆ. ಸೊ ಹಾಗಾಗಿ ಇವಾಗ ಅದರಲ್ಲಿ ಏನು ವರದಿ ಬಂದಿದೆ ಅಂತ ಹೇಳಿ ಅದ್ರ ಬಗ್ಗೆ ನಿರ್ಧಾರನ ಮಾಡಿ ಮುಂದಿನ ತಿಂಗಳಿಂದ ಅಥವಾ ಮುಂದೆ ಬರುವಂಥ ದಿನಗಳಲ್ಲಿ ಅದ್ರ ಬಗ್ಗೆ ಇವರು ಒಂದಷ್ಟು ಮಾಹಿತಿನ ಹಂಚ್ಕೋತಾರೆ. ನಿಮಗೆ ಆಹಾರ ಕಿಟ್ ಬರುತ್ತಾ ಅಥವಾ ಹಣ ಬರುತ್ತಾ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವು ಕಾದು ನೋಡಬೇಕು. ಇದ್ರ ಜೊತೆಗೆ ಇವಾಗ ಅನ್ನಭಾಗ್ಯದ ಹಣ 3 ತಿಂಗಳ ಹಣ ಪೆಂಡಿಂಗ್ ಇತ್ತು, ಹಣ ಸರಿಯಾಗಿ ಯಾರಿಗೂ ಬರ್ತಾ ಇರಲಿಲ್ಲ. ಇದನ್ನು ಸಹ ಇವಾಗ ಹೇಳಿರೋ ಹಾಗೆ ಇನ್ನು ಒಂದು ವಾರದಲ್ಲಿ, ಅಂದರೆ ಈ ವಾರದಲ್ಲಿ ನಿಮಗೆ ಬಾಕಿ ಇರುವಂಥ ಎಲ್ಲ ಹಣನೂ ನಾವು ಜಮಾ ಮಾಡ್ತೀವಿ, ಇವಾಗ ಯಾವುದೇ ರೀತಿಯಾಗಿರುವಂಥ ತಡ ಆಗೋದಿಲ್ಲ ಅಂತ ಕೂಡ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಸೊ ಅನ್ನಭಾಗ್ಯದ ಹಣ ಯಾರಿಗೆಲ್ಲ ಬಂದಿಲ್ಲ, ಪೆಂಡಿಂಗ್ ಇತ್ತು ಅಂಥವ್ರಿಗೆ ಈ ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಅವಾಗವಾಗ ನಿಮ್ಮ DBT ಸ್ಟೇಟಸ್ಗಳನ್ನ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಒಂದೊಂದ್ಸತಿ ಕ್ರೆಡಿಟ್ ಆಗಿರುತ್ತೆ ಅಥವಾ ಅಂಡರ್ ಪ್ರೋಸೆಸ್ ಅಂತಲೂ ಸಹ ತೋರಿಸ್ತಾ ಇರುತ್ತೆ. ನಿಮ್ಗೊಂದು ಆ್ಯಾವರೇಜ್ ಐಡಿಯಾ ಬರುತ್ತೆ, ಹಣ ಏನಾಗಿದೆ, ಪ್ರೊಸೆಸಿಂಗ್ ಸ್ಟೇಜ್ ಏನಿದೆ ಅಂತ ಹೇಳಿ ನಿಮಗೂ ಕೂಡ ವರದಿ ಗೊತ್ತಾಗುತ್ತೆ. ಸೊ ಇದು ಒಂದು ವಿಚಾರ ಆಗಿತ್ತು. ನಿಮಗೆ ಆಹಾರ ಕಿಟ್ಟು ಕೊಟ್ಟರೆ ಉಪಯೋಗ ಆಗುತ್ತಾ ಅಥವಾ ಇವಾಗ ಕೊಡ್ತಾ ಇರುವಂಥ ಹಣನೇ ಮುಂದುವರ್ಸಿದ್ರೆ ಒಳ್ಳೆಯದಾಗತ್ತಾ ಅಂತ ಹೇಳಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಸೆಷನಲ್ಲಿ ದಯವಿಟ್ಟು ತಿಳಿಸಿ. ಸೊ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿರುವಂಥ ಬದಲಾವಣೆಗಳು ಆದಲ್ಲಿ ನಾನು ವಿಡಿಯೋನ ಮಾಡಿ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ರಿಗೂ ಅದರಿಂದ ತುಂಬಾ ಅನುಕೂಲ ಆಗುತ್ತೆ. ಸೊ ಪ್ರತಿನಿತ್ಯ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿರೋದಕ್ಕೆ ಧನ್ಯವಾದಗಳು. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ನಮಸ್ಕಾರ.